ಆದರೆ ಎಲ್ಲೇವರೆಗೂ ಕೂಡ ಸ್ವಯಂ ವೆಚ್ಚ ಯೋಜನೆ ಜಾರಿಗೆ ತಂದಿಲ್ಲ, ಅಲ್ಲೇವರೆಗೂ ಕೂಡ ನೀವು ಯಾವುದೇ ಸೀನಿಯಾರಿಟಿ ಕೇಳ್ದಂಗೆ ಇದೊಂದು ಅವಕಾಶ ಸಿಕ್ಕಿದೆ ನಿಮಗೆ, ಅಷ್ಟನ್ನು ಕೂಡ ಲೀಗಲೈಸ್ ಮಾಡಿಬಿಡಿ. ಎಲ್ಲರಿಗೂ ಕೊರತೆ ಆಗುವಂಥ ವೋಲ್ಟೇಜ್ ಬರದಂಗೆ ನೀವು ಅವರಿಗೆ TCಗಳನ್ನು ಅಳವಡಿಸ್ಕೊಡ್ಬೇಕು ಅನ್ನೋದು ನಮ್ಮದು ಒತ್ತಾಯ ಇದೆ. ಆ ರೀತಿ ಕೆಲಸ ಮಾಡಬೇಕು, ಕೆಲಸ ಮಾಡಿ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು. ಇವತ್ತೇ ತಾವು ಅಸಿಸ್ಟೆಂಟ್ ಇಂಜಿನಿಯರ್ಗೆ ಹೇಳಿ ಯಾವ್ಯಾವ LT ಅಂತ ಕೊಟ್ಟಿದ್ದೀರ ಅಷ್ಟನ್ನು ತೆಗೆದು ಹೆಂಗಿತ್ತು ಹಂಗೆ ಬಿಡಿ, ತುರ್ತಾಗಿ TCಗಳನ್ನು ಅಳವಡಿಸಬೇಕು. ಹಾಗಾಗಿ ತುರ್ತಾಗಿ ಎಲ್ಲವೂ ಕೂಡ TCಗಳನ್ನು ಅಳವಡಿಸಿ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅಕ್ರಮ ಸಕ್ರಮದಾಗಿರೋವೆಲ್ಲವೂ ಕೂಡ ಆಗಬೇಕು. ಮತ್ತು ಅಕ್ರಮ ಸಕ್ರಮಕ್ಕೆ ಸರ್ಕಾರ ಅನುಮತಿ ಕೊಡೋವರೆಗೂ ಕೂಡ ನೀವು ಇದೊಂದು ವ್ಯವಸ್ಥೆಯನ್ನು ಸರಿಪಡಿಸ್ಕೋಬೇಕು ತಪ್ಪಾಗಿರುವಂಥದ್ದನ್ನು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಮತ್ತೆ ಇನ್ನು ಮುಂದೆ ಆದರೂ ಕೂಡ ಈಗ ನೀವು ಹೊಸ್ತಾ ಬಂದಿದ್ದೀರಿ, ಹಳಬರೆಲ್ಲ ಚರಂಡಿಯಲ್ಲಿ ಬಿದ್ದಿದ್ದಾರೆ, ಅವ್ರು ಇರಲಿ. ನೀವು EE AEE ಅವರು ಕೂಡ ಹೊಸ್ದಾಗಿ ಬಂದಿದ್ದೀರಿ ಈ ಪ್ರದೇಶಕ್ಕೆ. ನೀವು ಹಳಬರು ಏನು ಕೆಸರು ಹಚ್ಕೊಂಡಿದ್ರ ಮೇಲೆ ಅದನ್ನು ಹಚ್ಕೊಳಕ್ ಹೋಗ್ಬೇಡಿ. ಏನು ದುಡ್ಡು ಕಟ್ಟಿರ್ತಾರೆ ಇಲಾಖೆಗೆ ರೈತರು, ಅಷ್ಟೇ ಹಣದ ಮೇಲೆ ಅವರಿಗೆ TCಗಳನ್ನು ಅಳವಡಿಸಿ ಕೊಡಬೇಕು ಅನ್ನೋದು ನಮ್ದು ಒತ್ತಾಯ. 1 ರೂಪಾಯಿ ಜಾಸ್ತಿ ತಗೊಂಡಿದ್ದಾರೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ SO ಇರಲಿ, ಅಸಿಸ್ಟೆಂಟ್ ಇಂಜಿನಿಯರ್ ಇರಲಿ, ಯಾರೇ ಇರಲಿ, ನೀವು ಕಾಂಟ್ರಾಕ್ಟ್ದಾರಗಳನ್ನು ಬಳಸಿ ಅಪರಾಧ ಮಾಡಿದಿರಿ ಅಂತ ಗೊತ್ತಾದರೆ ನಿಮಗೆ ನಾವು ಏನು ಮಾಡ್ತೀವಿ ಅಂತ ಖಂಡಿತ ಹೇಳೋದಿಲ್ಲ. ಅದು ಆಗದಂಗೆ ಅವಕಾಶ ಕೊಡಬೇಕು, ಕೊಡಬಾರ್ದು, ಆಗದ ರೀತಿಯಲ್ಲಿ ನೀವು ನೋಡ್ಕೋಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಈಗ ಕರೆಂಟಿಗೆ ಸಂಬಂಧಪಟ್ಟ ಹಾಗೆ ಈಗ ಮಾತಾಡಿರೋ ಎಲ್ಲ ವಿಚಾರದ ಮೇಲೆ EE ಅವರು ಮಾತಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ಮೊನ್ನೆ ಇಲ್ಲಿ ಏನು ಮಲ್ಕಾಪುರದಲ್ಲಿ ಒಂದು TC ಇತ್ತು, 100 KV TC.